ಗೊತ್ತಿಲ್ಲ ನಮಗೆ. ನಾವು ಅದ್ರ ಬಗ್ಗೆ ಇದು
ಮೆಜೆಸ್ಟಿಕ್ನಲ್ಲಿ ಮಾಂತಿನ
ಹೆಂಗೆ ನಮ್ಗೆ ಗೊತ್ತಾಯ್ತು ಅಂತಂದರೆ, ನಮ್ಮ ಮಕ್ಕಳೆಲ್ಲ ಲಾಸ್ಟ್ 2 ಇಯರ್ ಬ್ಯಾಕು.
ಶೃಂಗೇರಿನ ಅವರೇ ಮಾಡಿರೋದು. ಕೊಲ್ಲೂರು, ಶೃಂಗೇರಿ, ಕೊಲ್ಲೂರು, ಸುಬ್ರಹ್ಮಣ್ಯ, ಹೊರನಾಡಲ್ಲ, ಸುಮಾರು ಉಡುಪಿ, ಇಷ್ಟು ದೇವಸ್ಥಾನಗಳನ್ನು ಕೆಳದಿ ಅರಸರು ಮಾಡಿದ್ದಾರೆ. ಮತ್ತು ಇದರಲ್ಲಿ ಮಂಗಳೂರಲ್ಲಿ ಚರ್ಚ್ ಕಟ್ಟಿದ್ದಾರೆ ನೋಡಿ, ಸೆಂಟ್ ಮೀರಾ ಚರ್ಚ್ ಅಂತ ಬರ್ತದಲ್ಲ, ಅದು ಕೆಳದಿ ಅರಸರದ್ದೇ.
ಎಸ್ ಡಿಯರ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕನ್ನೇಶು. ಇವತ್ತು ನಿಮಗೆ ಶಿವಮೊಗ್ಗ ಜಿಲ್ಲೆಯ ಆನಂದಪುರದಲ್ಲಿರುವಂತಹ ಒಂದು ಚಂಪಕ ಸರಸು ಅನ್ನುವಂಥ ಒಂದು ಕಲ್ಯಾಣಿಗೆ ನಿಮ್ಮನ್ನು ಕರ್ಕೊಂಡ್ಬಂದಿದ್ದೇನೆ. ನೀವು ಭಾಳಷ್ಟು ಸಂದರ್ಭದಲ್ಲಿ ಈ ಚಂಪಕ ಸರಸ್ಸು ಕೆರೆ ಅಥವಾ ಕಲ್ಯಾಣಿಯನ್ನು ನೋಡಿರ್ತೀರಿ. ಅದರಲ್ಲೂ ವಿಶೇಷವಾಗಿ ಇತ್ತೀಚೆಗೆ ಇದನ್ನು ಈ ಪ್ರೀ ವೆಡ್ಡಿಂಗ್ ಶೂಟ್ಗಳಲ್ಲಿ ನೋಡ್ತಾ ಇರುವಂತಹ ಅನೇಕ ಬಹಳ ಮಹತ್ವದ, ಬಹಳ ಸುಂದರ ಪ್ರದೇಶಗಳಲ್ಲಿ ಇದು ಒಂದು. ಎಸ್, ನೀವೆಲ್ಲ ಇಲ್ಲಿ ನೋಡ್ತಾ ಇದ್ದೀರಿ ನೋಡಿರಿ, ಎಷ್ಟು ಅದ್ಭುತವಾಗಿ ಈ ಕಟ್ಟಲಾಗಿದೆ. ಸುಮಾರು ಒಂದು 500 ವರ್ಷಗಳ ಹಿಂದೆ ಕೆಳದಿ ಅರಸರಲ್ಲಿ ವೆಂಕಟಪ್ಪ ನಾಯಕ ಕಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇರುವಂತಹ ಒಂದು ಕಲ್ಯಾಣಿ ಇದು. ಇದರ ಹಿಂದೆ ಒಂದು ಬಹಳ ಮಹತ್ವದ ಚರಿತ್ರೆ ಇದೆ. ಏನಂತಂದರೆ, ವೆಂಕಟಪ್ಪ ನಾಯಕ ಮದುವೆಯಾಗಿರುವಂತಹ ಏನು ರಾಣಿಯರಲ್ಲಿ ಈ ಚಂಪಕ ಎನ್ನುವಂತಹ ಮಹಿಳೆ ಏನಿರ್ತಾರೆ, ಅವರು ಕೆಳ ಜಾತಿಯವರಾಗಿರ್ತಾರೆ. ಸೊ ಅವರಿಗೆ ಅವರ ಏನು ಸಂಸ್ಥಾನದಲ್ಲಿ ಅಥವಾ ಅವರ ಕುಟುಂಬದಲ್ಲಿ ಬಹಳ ಕಿರುಕುಳವನ್ನು ಕೊಡಲಾಗ್ತದೆ. ಆ ನಂತರ ಅವರ ಅಂತ್ಯದ ನಂತರ ಅವರ ನೆನಪಿಗಾಗಿ ಈ ಚಂಪಕ ಅನ್ನುವಂತಹ ಏನು ರಾಣಿ ಇರ್ತಾರೆ, ಅವರ ನೆನಪಿಗಾಗಿ ರಾಜ ವೆಂಕಟಪ್ಪ ನಾಯಕ ಇದನ್ನು ಕಟ್ಟಿದ ಅಂತ ಹೇಳಲಾಗ್ತಾ ಇದೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವಂಥ ಕರ್ನಾಟಕದಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿರುವಷ್ಟು ಕೆರೆಗಳನ್ನು ನೀವು ಎಲ್ಲಿ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಶಿವಮೊಗ್ಗ ಜಿಲ್ಲೆಯಲ್ಲೇ ಇಷ್ಟೆಲ್ಲ ದೊಡ್ಡ ಪ್ರಮಾಣದಲ್ಲಿ ಕೆರೆಗಳ ನಿರ್ಮಾಣ ಆಯಿತು ಅಂತ ಕೆದಕ್ಲಿಕ್ಕೆ ಹೋದಾಗ, ಕೆಳದಿ ಅರಸರೇನಿರ್ತಾರೆ ಅವರು ಈ 1400 1500ರಲ್ಲಿ ಇಸ್ವಿದಲ್ಲಿ ಆಳ್ದಂಥವ್ರು. ಅವರ ಆಳ್ವಿಕೆಯ ಅವಧಿಯಲ್ಲಿ ನೀರಾವರಿಗೆ ಹೆಚ್ಚಿನ ಇಂಪಾರ್ಟೆನ್ಸನ್ನು ಕೊಡ್ತಾರೆ. ಆ ಅವಧಿಯಲ್ಲಿ ನಿರ್ಮಾಣವಾಗಿರುವಂತಹ ಕಲ್ಯಾಣಿಗಳು, ಕೆರೆಗಳು, ಕೊಳಗಳು ಇವುಗಳ ಸಂಖ್ಯೆ ಬಹಳ ದೊಡ್ಡದು. ಹಾಗಾಗಿ ಕೆಳದಿ ಅರಸರನ್ನು ಕರ್ನಾಟಕದ ನೀರಾವರಿಯ ಪ್ರವರ್ತಕರು ಅಂತ ಕೂಡ ಹೇಳ್ತಾರೆ. ಈಗ ನೀವು ಇಲ್ಲಿ ಗಮನಿಸ್ತಾ ಇದ್ದೀರಿ ನೋಡಿರಿ, ಎಷ್ಟು ಅದ್ಭುತವಾದಂತಹ ಒಂದು ಸ್ಟ್ರಕ್ಚರ್ ಇದೆ ಪ್ರವಾಸಿಗರಿಗೆ ನೋಡಲಿಕ್ಕೆ. ಆಮೇಲೆ ಇಲ್ಲಿ ಜಲ ಸಂರಕ್ಷಣೆ ಇವುಗಳೆಲ್ಲ ಹಿನ್ನೆಲೆಯಲ್ಲಿ ಈ ಚಂಪಕ ಸರಸ್ಸು ಬಹಳ ಮಹತ್ವವನ್ನು ಪಡೆದುಕೊಳ್ತಾ ಇದೆ. ಇತ್ತೀಚೆಗೆ ಚಲನಚಿತ್ರ ನಟರಾಗಿರುವಂಥ ಯಶ್ ಅವರು ತಮ್ಮ ಯಶೋಮಾರ್ಗದ ಮೂಲಕ ಇಲ್ಲಿಯ ಅಭಿವೃದ್ಧಿ ಕೂಡ ಕೈ ಜೋಡಿಸಿದ್ದಾರೆ. ಸೊ ನಾವು ಇತ್ತೀಚಿನ ವರ್ಷಗಳಲ್ಲಿ ಅಥವಾ ಸದಾಕಾಲ ಯಾವತ್ತೂ ಕೂಡ ನಾವು ಒಂದನ್ನು ನೆನಪಿಡಬೇಕು, ಸಮಾಜಮುಖಿಯಾದಂಥ ಕೆಲಸಗಳು ಇವತ್ತಿನ ಅಗತ್ಯ ಇದೆ. ಯಾರೆಲ್ಲ ಅದು ರಾಜರಿರ್ಬೋದು, ಜನಸಾಮಾನ್ಯರಿರ್ಬೋದು, ಸೆಲೆಬ್ರಿಟೀಸ್ ಇರ್ಬೋದು, ನಟ ನಟಿಯರಿರ್ಬೋದು, ಯಾರೇ ಇರ್ಬೋದು, ತಮ್ಮ ಕೈಲಾದಂತಹ ತಮ್ಮ ಮಿತಿಯಲ್ಲಿ ಬಹಳ ಅದ್ಭುತವಾದಂತಹ Samaajamukhi ಕೆಲಸಗಳನ್ನೇನಾದರೂ ಮಾಡಬೇಕು ಅಂತಂದರೆ ಯಶ್ ಅವರಂತೆ ಈ ತರಹ ಕೆರೆ ಕಲ್ಯಾಣಿಗಳ ಸಂರಕ್ಷಣೆಯನ್ನು ಮಾಡೋದು ಹೆಚ್ಚು ಸೂಕ್ತ ಅಂತ ಹೇಳೋದು ನನ್ನ ಅಭಿಪ್ರಾಯ. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮ್ಮ Samaajamukhi YouTube channel ಮತ್ತು Samaajamukhi.net ಮತ್ತು ಕನ್ನಡದಲ್ಲಿರುವಂಥ Samaajamukhi ಫೇಸ್ಬುಕ್ ಪೇಜ್ಗಳನ್ನು ನೋಡ್ತಾ ನೋಡ್ತಾ ನಮ್ಮ ಇನ್ನೊಂದು ಗೂಗಲ್ನಲ್ಲಿ ನಾವು Samaajamukhi.net ಅನ್ನುವಂಥ ಒಂದು ನ್ಯೂಸ್ ಪೋರ್ಟಲನ್ನು ಕೂಡ ಹೊಂದಿದ್ದೀವಿ. ಸೊ ಇವೆಲ್ಲವುಗಳಿಗೆ ಸಬ್ಸ್ಕ್ರೈಬ್ ಆಗಿ ಸಾಧ್ಯವಾದರೆ ನಮಗೆ ನೆರವಾಗಿರಿ. ಧನ್ಯವಾದಗಳು. ಧನ್ಯವಾದಗಳು ಸ್ನೇಹಿತರೆ.